ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಶ್ರೀ ಎಂದರೆ ಸಿರಿ ಸಂಪತ್ತನ್ನು ಕರುಣಿಸುವ ಶ್ರೀ ಮಹಾಲಕ್ಷ್ಮಿಯನ್ನು ಸೂಚಿಸುತ್ತದೆ. ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹದಿಂದ ನಾವು ಸಂಪತ್ತು, ಸಮೃದ್ಧಿ, ಐಶ್ವರ್ಯ ಇತ್ಯಾದಿ ಎಲ್ಲವನ್ನೂ ಪಡೆಯಲು ಸಾಧ್ಯವಾಗುತ್ತದೆ. ಆದ್ದರಿಂದ ನಾವು ಪ್ರತಿದಿನ ಇಲ್ಲವೇ ಪ್ರತಿ ಮಂಗಳವಾರ, ಶುಕ್ರವಾರ ದೇವರ ಮುಂದೆ ಶ್ರೀ ಮಹಾಲಕ್ಷ್ಮಿಯನ್ನು ಸಂಬೋಧಿಸುವ ಶ್ರೀ ಗುಡ್ಡದ ರಂಗೋಲಿಯನ್ನು ಹಾಕಿ ಶ್ರೀ ಲಕ್ಷ್ಮೀ ಮಂಗಲಾಷ್ಟಕ ಸ್ತೋತ್ರವನ್ನು ಒಂದು ಬಾರಿ ಹೇಳಿಕೊಳ್ಳಬೇಕು. ಇದರಿಂದ ಆರ್ಥಿಕ ತೊಂದರೆಗಳು ಇದ್ದಲ್ಲಿ ನಿವಾರಣೆಯಾಗುತ್ತವೆ. ಕೆಲವರಿಗೆ ಎಷ್ಟು ಹಣ ಸಂಪಾದಿಸಿದರೂ ಕೈಯಲ್ಲಿ ಹಣ ನಿಲ್ಲುವುದಿಲ್ಲ. ಹೀಗಾಗಿ ಹಣಕಾಸಿನ ತೊಂದರೆಯಿಂದ ಕಷ್ಟಪಡುತ್ತಿರುತ್ತಾರೆ. ನಾವು ಗಳಿಸಿದ ಹಣ ಸದ್ವಿನಿಯೋಗವಾಗಬೇಕೆಂದರೆ ನಾವು ಅವಶ್ಯವಾಗಿ ಶ್ರೀ ಮಹಾಲಕ್ಷ್ಮಿಯನ್ನು ಆರಾಧಿಸಲೇಬೇಕು. ಆದ್ದರಿಂದ ನಾವು ಪ್ರತಿದಿನ ದೇವರ ಮುಂದೆ ಶ್ರೀಗುಡ್ಡ ರಂಗೋಲಿಯನ್ನು ಹಾಕಿ ಈ ಸ್ತೋತ್ರವನ್ನು ಹೇಳಿಕೊಳ್ಳಬೇಕು. ಪ್ರತಿದಿನ ಈ ಸ್ತೋತ್ರವನ್ನು ಬರೀ ಕೇಳುವುದರಿಂದಲೂ ತುಂಬ ಫಲವಿದೆ. ಈ ಸ್ತೋತ್ರವನ್ನು ಪ್ರತಿದಿನ ಹೇಳುವುದರಿಂದ ಅಥವಾ ಕೇಳುವುದರಿಂದ ಶ್ರೀ ಮಹಾಲಕ್ಷ್ಮಿಯು ನಮ್ಮ ಮೇಲೆ ಸಂಪ್ರೀತಳಾಗಿ ಮನೆಯಲ್ಲಿ ಎಲ್ಲ ಮಂಗಲವಾಗುವಂತೆ ಮಾಡುತ್ತಾಳೆ. ಶ್ರೀಗುಡ್ಡ ಅಂದರೆ ಸಿರಿ ಸಂಪತ್ತಿನ ಗುಡ್ಡ ಎಂದು ಅರ್ಥ. ಆದ್ದರಿಂದ ಪ್ರತಿನಿತ್ಯ ಈ ರಂಗೋಲಿ ಹಾಕಿ ಸ್ತೋತ್ರ ಹೇಳುವುದರಿಂದ ಅಥವಾ ಕೇಳುವುದರಿಂದಲೂ ದಾರಿದ್ರ್ಯ ನಾಶವಾಗಿ ಧನ, ಧಾನ್ಯ, ವಿದ್ಯೆ, ಯಶಸ್ಸು ಎಲ್ಲವೂ ಲಭಿಸಿ ಎಲ್ಲ ಮಂಗಳವಾಗುತ್ತದೆ. ಈಗ ಈ ರಂಗೋಲಿ ಹೇಗೆ ಹಾಕಬೇಕೆಂದು ನೋಡೋಣ.
ಮೊದಲಿಗೆ ಶ್ರೀ ಮಹಾಲಕ್ಷ್ಮೀ ಪ್ರಸೀದ ಎಂದು ಬರೆಯಬೇಕು. ನಂತರ ಎಡಬಲದಲ್ಲಿ ಶಂಖಚಕ್ರವನ್ನು ಬಿಡಿಸಿ ಮಧ್ಯದಲ್ಲಿ ಪದ್ಮವನ್ನು ಬಿಡಿಸಬೇಕು. ಎಡಬಲದಲ್ಲಿ ಸ್ವಸ್ತಿಕವನ್ನು ಬರೆದು ಕೆಳಗಡೆ ಗೋಪಾದವನ್ನು ಬರೆದಿದ್ದೇನೆ. ಕೆಳಗಡೆ ಗೋಪಾದವನ್ನು ಬರೆಯಬೇಕು. ಇದು ನೋಡಿ, ಕನ್ನಡದಲ್ಲಿ ಶ್ರೀಗುಡ್ಡವನ್ನು ಬರೆಯಲಾಗಿದೆ. ಕೆಳಗಡೆ ಗೋಪಾದವನ್ನು ಬರೆಯಬೇಕು. ಎಡಬಲದಲ್ಲಿ ಸ್ವಸ್ತಿಕವನ್ನು ಬಿಡಿಸಬೇಕು. ನೋಡಿ, ಇದು ಸಂಸ್ಕೃತದಲ್ಲಿ ಶ್ರೀ ಎಂದು ಬರೆದ ಗುಡ್ಡ. ಮೊದಲಿಗೆ 5 ಶ್ರೀಗಳನ್ನು ಬರೆದು ನಂತರ 4, 3, 2, 1 ಹೀಗೆ ಶ್ರೀಗುಡ್ಡವನ್ನು ಬರೆದು ನಂತರ ಸುತ್ತಲೂ ಗೆರೆಯನ್ನು ಎಳೆದು ಗುಡ್ಡದ ಆಕಾರದಲ್ಲಿ ಮಾಡಬೇಕು. ನೋಡಿ, ಈಗ ಶ್ರೀ ಗುಡ್ಡ ರಂಗೋಲಿ ಇದು ಕನ್ನಡದಲ್ಲಿ ಹಾಗೂ ಸಂಸ್ಕೃತದಲ್ಲಿ ಬಿಡಿಸಲಾಗಿದೆ.
ಶ್ರೀ ಲಕ್ಷ್ಮೀ ಮಂಗಲಾಷ್ಟಕ ಸ್ತೋತ್ರ. ಮಂಗಲಂ ಕರುಣಾಪೂರ್ಣೆ ಮಂಗಲಂ ಭಾಗ್ಯದಾಯಿನಿ ಮಂಗಲಂ ಶ್ರೀ ಮಹಾಲಕ್ಷ್ಮೀ ಮಂಗಲಂ ಶುಭಮಂಗಲಂ. ಅಷ್ಟಕಷ್ಟಹರೇ ದೇವಿ ಅಷ್ಟಭಾಗ್ಯವಿವರ್ಧಿನಿ ಮಂಗಲಂ ಶ್ರೀ ಮಹಾಲಕ್ಷ್ಮೀ ಮಂಗಲಂ ಶುಭಮಂಗಲಂ. ಕ್ಷೀರೋದಧಿ ಸಮುದ್ಭೂತೆ ವಿಷ್ಣುವಕ್ಷಸ್ಥಲಾಲಯೇ ಮಂಗಲಂ ಶ್ರೀ ಮಹಾಲಕ್ಷ್ಮೀ ಮಂಗಲಂ ಶುಭಮಂಗಲಂ. ಧನಲಕ್ಷ್ಮೀ ಧಾನ್ಯಲಕ್ಷ್ಮೀ ವಿದ್ಯಾಲಕ್ಷ್ಮೀ ಯಶಸ್ಕರಿ ಮಂಗಲಂ ಶ್ರೀ ಮಹಾಲಕ್ಷ್ಮೀ ಮಂಗಲಂ ಶುಭಮಂಗಲಂ. ಸಿದ್ಧಿಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಶುಭಂಕರಿ ಮಂಗಲಂ ಶ್ರೀ ಮಹಾಲಕ್ಷ್ಮೀ ಮಂಗಲಂ ಶುಭಮಂಗಲಂ. ಸಂತಾನಲಕ್ಷ್ಮೀ ಶ್ರೀಲಕ್ಷ್ಮೀ ಗಜಲಕ್ಷ್ಮೀ ಹರಿಪ್ರಿಯಾ ಮಂಗಲಂ ಶ್ರೀ ಮಹಾಲಕ್ಷ್ಮೀ ಮಂಗಲಂ ಶುಭಮಂಗಲಂ. ದಾರಿದ್ರ್ಯನಾಶಿನಿ ದೇವಿ ಕೊಲ್ಹಾಪುರನಿವಾಸಿನಿ ಮಂಗಲಂ ಶ್ರೀ ಮಹಾಲಕ್ಷ್ಮೀ ಮಂಗಲಂ ಶುಭಮಂಗಲಂ. ವರಲಕ್ಷ್ಮೀ ಧೈರ್ಯಲಕ್ಷ್ಮೀ ಶ್ರೀ ಷೋಡಶಭಾಗ್ಯಂಕರಿ ಮಂಗಲಂ ಶ್ರೀ ಮಹಾಲಕ್ಷ್ಮೀ ಮಂಗಲಂ ಶುಭಮಂಗಲಂ. ಮಂಗಲಂ ಶ್ರೀ ಮಹಾಲಕ್ಷ್ಮೀ ಮಂಗಲಂ ಶುಭಮಂಗಲಂ. ಮಂಗಲಂ ಶ್ರೀ ಮಹಾಲಕ್ಷ್ಮೀ ಮಂಗಲಂ ಶುಭಮಂಗಲಂ.